ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಈಸಿಯಾಗಿ ಬೆಳಗ್ಗೆ ಬೇಗನೆ ಮಾಡುವಂಥ ಒಂದು ತಿಂಡಿಯನ್ನು ಈಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 2 ಟೊಮೊಟೊ ಹಣ್ಣು, 1 ಈರುಳ್ಳಿ ಇದ್ದರೆ ಸಾಕು, ಬೇಗ ಪಟಾಪಟ್ ಅಂತ ಆಗೇ ಬಿಡುತ್ತೆ ರೈಸ್ ಬಾತ್. ಹಾಗೆ ಇದಕ್ಕೆ ನಾನು 2 ಸ್ಪೂನು ಅಥವಾ 3 ಸ್ಪೂನು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಆ ಎಣ್ಣೆ ಕಾದ ನಂತರ ನಾನು ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಪೇಸ್ಟನ್ನು 1 ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕುಟ್ಟಿ ಇಟ್ಕೊಂಡಿರುವಂಥದ್ದು ಒಂದು ಪೇಸ್ಟು, ಅದನ್ನು 1 ಸ್ಪೂನ್ ಹಾಕ್ತೀನಿ ಇದಕ್ಕೆ. ಹಾಗೆ 2 ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಹೆಚ್ಚಿಟ್ಕೋಬೇಕು, ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಹಾಗೆ 1 ಈರುಳ್ಳಿಯನ್ನು ಹೆಚ್ಚಿಟ್ಕೋತಿದ್ದೀನಿ. ಇದಕ್ಕೆ ನಾನು ಏನೂ ಬಳಸೋದಿಲ್ಲ, ಇವೇ ಒಂದು 3-4 ಇಂಗ್ರೀಡಿಯೆಂಟ್ಸನ್ನು ಬಳಸಿ ನಾನು ಒಂದು ರೈಸ್ ಬಾತನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ನಾನು ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಬಾಡಿದ ನಂತರ ಟೊಮೊಟೊ ಹಣ್ಣನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಅದು ಸ್ವಲ್ಪ ಚೆನ್ನಾಗಿ ಬಾಡಬೇಕು, ಹಾಗೆ ಅಂದರೆ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಅದು ಟೊಮೊಟೊ ಹಣ್ಣು ಸ್ಮ್ಯಾಶ್ ಆಗಿ ಚೆನ್ನಾಗಿ ಕರಗಿದ ಥರ ಆಗಬೇಕು. ಅಲ್ಲಿ ತನಕ ಇವೆರಡನ್ನ ಚೆನ್ನಾಗಿ ನಾವೇನು ಮಾಡ್ತಾ ಇರಬೇಕು, ಫ್ರೈ ಮಾಡ್ತಾ ಇರಬೇಕು. ಬೆಳಗ್ಗೆ ಬೆಳಗ್ಗೆನೇ ತುಂಬ ಕೆಲಸಗಳಿರುತ್ತೆ. ಮಕ್ಕಳನ್ನ ಶಾಲೆಗೆ ರೆಡಿ ಮಾಡುವುದು, ಕೆಲಸಕ್ಕೆ ಹೋಗುವಂಥವರಿಗೆ ರೆಡಿ ಮಾಡಿಕೊಡೋದು, ಹಾಗೆ ಬಾಕ್ಸನ್ನು ಕಟ್ಟುವುದಿರ್ಬೋದು. ಆ ಟೈಮಲ್ಲಿ ಬೇಗ ಬೇಗ ಆಗುವಂಥ ತಿಂಡಿಗಳನ್ನು ನಾವೇನು ಮಾಡ್ತಾ ಇರ್ತೀವಿ, ಹುಡುಕ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಇದು ಒಂದನ್ನು ಬೇಗ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಅಷ್ಟೇ ಅಲ್ಲದೆ ಇದು ಬಾಕ್ಸಿಗೆ ಕೂಡ ಹಾಕ್ಕೊಂಡು ಹೋಗ್ಬೋದು, ಮಧ್ಯಾಹ್ನಕ್ಕೆ ಚೆನ್ನಾಗಿರುತ್ತೆ, ಏನೂ ಆಗಿರೋದಿಲ್ಲ. ಅಷ್ಟೇ ಅಲ್ಲದೆ ಇದನ್ನು ಮಾಡೋದಕ್ಕೂ ಕೂಡ ಮೊದಲೇ ರೈಸನ್ನು ಪ್ರಿಪೇರ್ ಮಾಡಿಟ್ಕೊಂಡ್ರೆ ಸಹಿಯೋ. ರೈಸ್ ಒಂದನ್ನು ಮಾಡಿಕೊಂಡು ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡಿಕೊಂಡ್ರೆ ಸಹಿಯೋ. ಹಾಗೆ ಇದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ನೀನು ಸ್ವಲ್ಪ ಖಾರ ಬೇಕು ಅಂದರೆ 2 ಟೇಬಲ್ ಸ್ಪೂನ್ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಅರಿಶಿನ ಮತ್ತು 1 ಟೇಬಲ್ ಸ್ಪೂನು ನಾನು MTR sambar ಪೌಡ್ರನ್ನ ಬಳಸ್ತಾ ಇದ್ದೀನಿ ಇಲ್ಲಿ. ಈ ಮೂರನ್ನು ಸೇರಿಸಿ ನಾನು ಮೂರನ್ನು ಸೇರಿಸಿದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಕೆಂಪಗೆ ಆಗೋ ಥರ ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿ ಎಣ್ಣೆ ಅಂಶ ಏನು ಮಾಡುತ್ತೆ, ಹೊರಗಡೆ ಬರುತ್ತೆ ಬೆಂದ ನಂತರ. ಇಲ್ಲಿ ಕಾಣಿಸ್ತಾ ಇದೆಯಲ್ವ ನಿಮಗೆ, ಎಣ್ಣೆ ಹೇಗೆ ಬಿಟ್ಕೊಂಡಿದೆ ಎಲ್ಲ. ಚೆನ್ನಾಗಿ ಬೆಂದು ಪೂರ್ತಿ ಟೊಮೊಟೊ ಹಣ್ಣು ಕರಗದ ಥರ ಆಗಬೇಕು. ಕರಗುತ್ತದು ಆ ಥರ ಆಗಬೇಕು. ಹಾಗೆ ಆದಮೇಲೆ ನಾವೇನು ಮಾಡಬೇಕು, ಇದನ್ನು ಚೆನ್ನಾಗಿ ಎಣ್ಣೆಯನ್ನು ಬಿಟ್ಕೊಳ್ಳುತ್ತೆ. ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ರೈಸನ್ನು, ನಾನಿಲ್ಲಿ ಸೋನಾ ಮಸೂರಿ ತೊಗೊಂಡಿದ್ದೀನಿ, ಒಂದು ಲೋಟ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಆ ಒಗ್ಗರಣೆಗೆ ಈ ಅನ್ನವನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಹಾಕಿ ಇದನ್ನು ಇವೆರಡನ್ನು ಏನು ಮಾಡ್ತಾಯಿದ್ದೀನಿ, ಮಿಶ್ರಣ ಮಾಡ್ತೀನಿ ಚೆನ್ನಾಗಿ. ಹುಳಿ ಅಂಶ ಬೇಕು ಅಂದವರು ಮತ್ತು ನೀವೇನು ಮಾಡೋದು, ನಿಂಬೆಹಣ್ಣನ್ನು ಹಾಕ್ಬೋದು. ನಾನಿಲ್ಲಿ ಹಾಕಿಲ್ಲ, ಇದೇ ಟೊಮೊಟೊ ಹಣ್ಣಲ್ಲಿ ಹುಳಿ ಇರುತ್ತಲ್ಲ ಅದೇ ಸಾಕು ಅಂತ ನಾನು ಹಾಕಿಲ್ಲ. ಬೇಕಾದರೂ ನೀವು ಮತ್ತೆ ಉಪ್ಪನ್ನು ಮತ್ತು ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಕೋಬೋದು. ಹೀಗೆ ಇಷ್ಟನ್ನು ಮಾಡಿ ನೀವೇನು ಮಾಡಿದರೆ ರೆಡಿ ಮಾಡಿಟ್ಕೊಂಡು ಇಷ್ಟನ್ನು ಕೈ ಆಡಿದರೆ ಮುಗೀತು. ಹಾಗೆ ಇದು ರೈಸ್ ಬಾತ್ ರೆಡಿ ಆಗುತ್ತೆ. ಇದಕ್ಕೆ ಟೊಮೊಟೊ ಬಾತ್ ಅಂತಲೂ ಕೂಡ ಹೇಳ್ಬೋದು. ಮಧ್ಯಾಹ್ನ ಊಟಕ್ಕೆ ಬೇಕಾದರೂ ಈ ರೀತಿಯಾಗಿ ಮಾಡ್ಕೋಬೋದು. ಸಾಂಬಾರು ಮಾಡಿ ಮಾಡಿ ಬೇಜಾರಾದಾಗ ನೀವು ಈ ರೀತಿಯಾಗಿ ಕೂಡ ಮಾಡ್ಕೋಬೋದು. ಇಷ್ಟೇ ಇದರದ್ದು ಫೈನಲ್ ಆಗಿ ಇಷ್ಟು ರೆಡಿ ಆಗುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಅದ್ರ ಮೇಲೆ ಹಾಕಬೇಕು. ಆವಾಗ ಅದು ಟೇಸ್ಟಾಗಿ ಬರುತ್ತೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಯಾರು ಮಾಡ್ಕೊಂಡಿಲ್ವೋ ಅವರೆಲ್ಲ. Thank you.